Hi everyone, welcome back. ಇವತ್ತು ನಾವು ಬಂಟ್ವಾಳದಲ್ಲಿದ್ವಿ. ಏನು ಅಂತ ಹೇಳಿದ್ರೆ, ನಾವು ಇವತ್ತು ಮಂಗಳೂರಿಗೆ ಹೋಗ್ತಾ ಇದ್ವಿ. ಆಗ ನಾವು ಏನು ಅಂತ ಹೇಳಿದ್ರೆ, ಇಲ್ಲಿ ಒಂದು ಸ್ಪೆಷಲ್ ಆಗಿರುವಂತ ಫಿಶ್ ಸಿಕ್ಕುವಂತ ಒಂದು ಜಾಗ ಉಂಟಂತೆ. ನಾವು ಫಿಶ್ ಸಿಕ್ಕಿದ್ರೆ ಎಲ್ಲಿ ಸಿಕ್ಕಿದ್ರು ಕೂಡ ನಾವೇನ್ ಮಾಡ್ತೀವಿ, ಸೀ ಫುಡ್ ತಿನ್ಲಿಕ್ಕೆ ಎಲ್ಲಿದ್ರು ನಾವು ಹೋಗ್ತೀವಿ. ಹೋಟೆಲ್ ಸ್ಕಂದಶ್ರೀ ಅಂತ ಹೇಳಿ ಬಂಟ್ವಾಳದಲ್ಲಿ ಇರುವಂತದ್ದು, ರೋಡ್ ಸೈಡ್ ಅಲ್ಲಿ. ಹಾಗಾದ್ರೆ ನಾನು ನಿನ್ನೆ ಸನಾವು ಮತ್ತು ಸಾದ್ ಮೂರು ಮಂದಿ ಒಟ್ಟಿಗೆ ಸೇರಿ ಇವತ್ತು ಫುಡ್ ಮಾಡುವ ಅಂತ ಹೇಳಿ ಬಂದಿದ್ವಿ. ಆ ಎಲ್ಲರಿಗೂ ಗೊತ್ತುಂಟು. ಮತ್ತೆ ಏನು ಅಂತ ಹೇಳಿದ್ರೆ, ನಮಗೆ ಸೀ ಫುಡ್ ಅಂತ ಹೇಳಿ ಬಾರಿ ಇಷ್ಟ ಅಂತ. ಇವತ್ತೇನ್ ಗೊತ್ತಾಯ್ತ ವಿಷಯ, ನಾವಿವತ್ತು ಬೇರೆ ರೂಟಿಗೆ ಹೋದವರು, ಆ ಮಂಗಳೂರಿಗೆ ಸ್ವಲ್ಪ ಮೀಟಿಂಗ್ ಅಂತ ಹೇಳಿ ಹೋದದ್ದು. ಮತ್ತೆ ಏನಾಯ್ತು ಅಂತ ಹೇಳಿ ಚೇಂಜ್ ಆಯ್ತು ರೂಟ್. ಚೇಂಜ್ ಮಾಡಿ ಇಲ್ಲಿ ಫುಡ್ ಮಾಡಿ ಎಲ್ಲ ಹೋಗುವ ಹಾಗೆ ಅಂತೇಳಿ. ಆ ಇವತ್ತೊಂದು ಎರಡು ಏನು ಮಂಗಳೂರಲ್ಲಿ ಉಂಟಲ್ಲ, ನಮ್ದು ದೊಡ್ಡ ಒಂದು ಪ್ರೋಗ್ರಾಮ್ ಆಗ್ತಾ ಉಂಟು, ಮ್ಯಾಂಗ್ಳೂರ್ ಸ್ಟೋರಿ ಅವ್ರದ್ದು ಇನ್ಫ್ಲೂಯೆನ್ಸ್ ಉತ್ಸವ ಟೂ ಪಾಯಿಂಟ್ ಟೂ ಅಂತೇಳಿ. ಹಾಗಾದ್ರೆ ಅಲ್ಲಿಗೆಲ್ಲ ಹೋಗ್ಲಿಕ್ಕಿತ್ತು. ಮತ್ತೆ ಏನಾಯ್ತು, ಆ ಮೀಟಿಂಗ್ ಶೆಡ್ಯೂಲ್ ಎಲ್ಲ ಚೇಂಜ್ ಆಯ್ತು. ಈಗ ಫುಡ್ಡಿಗೆ ಅಂತೇಳಿ ಬಂದಿದ್ವಿ. ಇದು ಲೊಕೇಶನ್ ನಿಮಗೆ ಈಗ ಬಂಟ್ವಾಳ ಹೋಗುವಾಗ, ಹೌದಲ್ಲ, ಬಂಟ್ವಾಳ ಹೋಗುವಾಗ ನಿಮಗೆ ಸಿಗುತ್ತೆ ರೋಡ್ ಸೈಡ್ ಅಲ್ಲಿ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ರೋಡ್ ಸೈಡ್ ಅಲ್ಲಿ ತುಂಬಾ ಕಾರ್ ನಿಲ್ಲಿಸಿ ಉಂಟು. ಇಲ್ಲಿ ನೋಡಿ, ಪಾರ್ಕಿಂಗ್ ಅಲ್ಲಿ ಎಲ್ಲರಿಗೂ ಇಷ್ಟ, ಭಾರಿ ಟೇಸ್ಟಿ ಆಗಿರುವಂತ ಒಂದು ಸ್ಪೇಸ್. ಇಲ್ಲಿದು ವಿಡಿಯೋ ನಾನು ವಿಜಯ ವಿಖ್ಯಾತ್ ಅವರ ಪೇಜ್ ಅಲ್ಲಿ ನೋಡಿದ್ದೆ. ಆ ವಿಜಯ ವಿಖ್ಯಾತ್ ಅವರು ಇಲ್ಲಿಗೆ ಬಂದಿದ್ರು. ಹಾಗೆ ನಾವು ಇಲ್ಲಿ ಬರುವಂತೇಳಿ ಪ್ಲಾನ್ ಅಲ್ಲಿ ಬಂದದ್ದು. ಇಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ, ಅಲ್ಲೊಂದು ಬೋರ್ಡ್ ಇದೆ, ತುಳುನಾಡು ಶೈಲಿಯ ಮನೆ ಊಟ ಅಂತ. ಮನೆ ಊಟನೇ ಅದೊಂದು ಸ್ಪೆಷಲ್ ಆಗಿರುವಂತ ಒಂದು ಸ್ಪೇಸ್ ಇದು. ಹಾಗಾದ್ರೆ ಅಲ್ಲಿ ಹೋಗಿ ಏನ್ ಮಾಡೋಣ, ಫುಡ್ ಎಲ್ಲ ಮಾಡೋಣ. ಓಕೆ, ಹಾ ಒಂದ್ ನಿಮಿಷ, ಮತ್ತೊಂದು ಸ್ಪೆಷಾಲಿಟಿ ಇದೆ ಅಲ್ಲಿ ನೋಡಿ. ಹಾ ಹಾಯ್ ಸರ್, ಹೇಗಿದ್ದೀರಾ? ಆರಾಮನ? ಹೌದಾ? ಎಲ್ಲಿ ಸರ್, ಇಲ್ಲಿ ಹತ್ತಿರನಾ?
ಇಲ್ಲ, ಪುತ್ತೂರು.
ಪುತ್ತೂರ? ಎಲ್ಲಿ ಪುತ್ತೂರಲ್ಲಿ? ಎಲ್ಲಿ?
ದರ್ಬೆ.
ದರ್ಬೆನಾ? ನಾವು ಸಹ ಪುತ್ತೂರು ಸೈಡ್ ಫುಡ್ ಮಾಡ್ಲಿಕ್ಕೆ ಬಂದದ ಅಂತಲ್ಲ.
ಇಲ್ಲ, ಬೇರೆ ಹೋಗಿದ್ದಾರೆ, ನಾವು ಹೋಗ್ತೇವೆ.
ಹೌದಾ?
ಹೌದು.
ಓಕೆ ಓಕೆ ಓಕೆ. ಇಲ್ಲಿ ಬಾರಿ ಖುಷಿ ಆಗ್ತದೆ. ಇಲ್ಲಿ ನೋಡಿ ಅಂತ ಹೋಗುವ ಸ್ಪೇಸ್ಮೆಂಟ್ ನೋಡಿ. ವಾವ್. ಆಯ್ತು ಸರ್, ಹೇಗಿದ್ದೀರಾ? ಆರಾಮನ? ಫುಡ್ ಎಲ್ಲ ಮಾಡಿ ಆಯ್ತಾ? ಇಲ್ಲಿ ಬಂದದ ಅಂತಲ್ಲ. ಹೇಗಿತ್ತು ಫುಡ್ ಎಲ್ಲ? Super super. ಹಾಗಾದ್ರೆ ಸರ್ ಎಲ್ಲಿ ಆಯ್ತು ಫಸ್ಟಿಗೆ? ಸೂಪರ್. ಏನು ಅಲ್ಲಿ ಹೋಗಿ ಊಟ ಮಾಡೋಣ. ಬರ್ಲಾ ಸರ್, ಬಾಯ್. ಓಕೆ, ಹಾಗಾದ್ರೆ ಅಲ್ಲಿ ಹೋಗ್ತಾ ಇದ್ವಿ. ನಾನು ಹೇಳಿದ್ದಲ್ಲ, ಒಂದು ವಿಲೇಜ್ ಫೀಲ್ ಮಾತ್ರ ಇಲ್ಲಿ. ಆಂಬಿಯನ್ಸ್ ಎಲ್ಲ ನೋಡ್ಬೇಕು ಹೇಗಿದೆ ಅಂತ. ಹಾಗಾದ್ರೆ ಈಗ ನಾವು ಅಲ್ಲಿ ಹೋಗಿ ಫುಡ್ ಮಾಡೋಣ. ನಾನೊಂದು ಎರಡ್ ಮೂರು ಸತಿ ಇಲ್ಲಿಗೆ ಬಂದೆ, ಸನಾ ಒಟ್ಟಿಗೆ ಎರಡ್ ಮೂರು ಸತಿ ಬಂದೆ. ಇಲ್ಲಿ ನೋಡಿ ಹೋಗುವಂತ ಸ್ಪೇಸ್ಮೆಂಟ್ ಉಂಟು. ಇಲ್ಲಿ ನೋಡಿ, ಈ ಜಾಗದಿಂದಾಗಿ ಹೋಗೋದು. ಬನ್ನಿ ಹೋಗೋಣ.
Can't stop it from shining through. It's true, baby, let the light shine through. If you believe it's true, baby, won't you let the light shine through for you?
ಒಂದು
ಬರುವಲ್ಲ.
ಬಿಸಿ ಬಿಸಿ ಊಟ, ಬಿಸಿ ಬಿಸಿ ಊಟ ಹಾಕಿ.
ಆನ್ಲೈನ್. ಪಲ್ಯ ಮಾಡೋದು.
ಹೌದು,
ಬೇಡ, ಪಲ್ಯ ಬೇಡ.
ಸಾಕು ಸಾಕು. ಹ್ಮ್ ಹಾ ಹಾ ಅವರು ಸ್ವಲ್ಪ ಊಟ. ಹ್ಮ್ ನನಗೆ ಹಾಕಿ ಸಾಕಾಗ.
ಎಷ್ಟು ಅವರಿಗೆ ಹೇಳಿ ಅಕ್ಕ.
ಅಂಜಲ್, ಡಿಸ್ಕೋ, ಬಂಗಡ, ಮುರು, ನಂಗ್.
ಹಾ, ತುಂಬಾ ವೆರೈಟೀಸ್ ಉಂಟಲ್ಲ ಅಕ್ಕ, ಯಾವ್ದು ಕೊಡುದು ನಮಗೆ? ನಮಗೆ ಅಂಜಲ್ ಹಾಕ್ಬೋದು, ಅಂಜಲ್. ಹಾ, ಒಂದು ಪೀಸ್. ಹೌದು ಕೊಡಿ. ಹ್ಮ್ ಆಯ್ತು. ಅಣ್ಣನಿಗೆ ಅಣ್ಣನಿಗೆ ಅವರಿಗೆ ಮೂರು. ಆಯ್ತು,
ಬಂಗುಡೆ ಬೇಡ, ಬಂಗುಡೆ.
ಓಕೆ ಕೊಡಿ ಅಣ್ಣ. ನಿಮಗೆ ವೆಯ್ಟ್ ಮಾಡೋದು ಅಷ್ಟೊಂದು ರಶ್ ಇತ್ತು. ಈಗ ನಮಗೆ ಒಂದು ಸೀಟ್ ಸಿಕ್ಕಿದೆ, ಮತ್ತೆ ಫುಡ್ ಮಾಡುವ ಅಂತೇಳಿ ನಾನು ಅಂಜಲ್ ತಕೊಂಡದ್ದು. ನೀನ್ ಯಾವ್ದು ಡಿಸ್ಕೋ ಅಲ್ಲ, ಡಿಸ್ಕೋ ಮುರು ಎಲ್ಲ ಹೇಳಿದ್ವಿ. ಈಗ ಅಂಜಲ್ ನಾನು ಹೇಳಿದಲ್ಲ, ಮನೆದು ಫೀಲ್, ಹ್ಮ್ ಮನೆ ಊಟ, ಆ ಒಂದು ಫೀಲ್ ನೋಡಿ. ಈಗ ಮಾಡಿ ಒಂದ್ ನಿಮಿಷ ತೋರಿಸ್ತೀನಿ, ಇಲ್ಲಿ ನೋಡಿ. ಹಾ ಹಾ ಕಾಣ್ತಾ ಇದೆಯಾ? ಈಗ ಮಾಡಿ, ಹೀಗೆ ಒಟ್ಟಿಗೆ ಮಾಡಿ. ಹ್ಮ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಫ್ರೆಶ್ ಫಿಶ್ ಅಲ್ಲಿ ರೆಡಿ ಆಗ್ತಾ ಉಂಟು. ನಾನು ಆ ವಿಡಿಯೋ ಎಲ್ಲ ಹಾಕಿದ್ದೀನಿ. ಹ್ಮ್ ಅಲ್ವಾ?
ಹೌದೌದು,
ಹೇಗೆ ಉಂಟು ಸೆಟ್ ಅಲ್ಲ ಅಲ್ವಾ? ನಮಗೆ ಅಣ್ಣ ಸಿಗ ಸಿಕ್ಕಿದ್ರು ಒಟ್ಟಿಗೆ, ಫುಲ್ ಫ್ರೆಂಡ್ ಹ ಅಲ್ವಣ್ಣ? ಹ್ಮ್ ಹ್ಮ್ ಮತ್ತೇನ್ ಗೊತ್ತದ, ಒಳ್ಳೆ ಫ್ರೆಶ್ ಆಗಿ ಉಂಟು. ತುಂಬಾ ಫಿಶ್ ಇದೆ, ಒಂದಲ್ಲ ಎರಡಲ್ಲ. ಅವ್ರ ಹತ್ರ ಮಾತಾಡಿಸುವ ಅಷ್ಟು ರಶ್ ಉಂಟು ಅಲ್ಲಿ ಅಲ್ವಾ? ಫುಲ್ ರಶ್ ಉಂಟು ಅಂತ ಮಾತಾಡಿಸುವ.
ಪುರ್ಸೊತ್ತಿಲ್ಲ ಅವರು.
ಹಾ, ಮೂರು ಬಂತು ಇಲ್ಲಿ ನೋಡಿ. ಅವರಿಗೆ ಎರಡು ಮಂದಿಗೆ ಮೂರುವ. ಹ್ಮ್ ಹ್ಮ್ ಸೆಟ್. ಇಲ್ಲಿ ನೋಡಿ, ಮೂರು ನೋಡಿ.
ಮುರುಳು.
ಹಾ ಹೌದೌದು, ಹ್ಮ್ ಓಕೆ. ಇಲ್ಲಿ ನೋಡಿ ಮೂರು. ಹಾ ಹಾ ಬಿಸಿ ಉಂಟಾಯ್ತಾ? ಕ್ಯಾಮ್ ಮೇಲೆ ಮೇಲೆ ತೋರಿಸಿ, ಕಾಣುದಿಲ್ಲ. ಒಂದು ನಿಮಿಷ, ಇಲ್ಲಿ ನೋಡಿ, ಬಿಸಿ ಬಿಸಿ ಉಂಟು. ಹ್ಮ್ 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 ಅಣ್ಣ ಯಾವ್ದು ತಗೊಂಡದ್ದು?
ನಾನು ಬಂಗುಡೆ ತಗೊಂಡು
ಬಂಗುಡೆ. ಹ್ಮ್ ನಮ್ಮ ಅಣ್ಣ ಸಹ ಯಾವ್ದು ತಗೊಂಡು? ನಮ್ದು ಯಾವ್ದು? ಮುರುವ ಮುರು.
ದೊಡ್ಡದಲ್ಲೇ ಅದು.
ಹೌದೌದೌದು. ಇಲ್ಲಿ ನೋಡಿ, ಫುಲ್ ಫ್ರೆಶ್ ಆಗಿ ಉಂಟು. ಇಲ್ಲಿ ನೋಡಿ. ಹಾ ಹಾ ಅದರೊಟ್ಟಿಗೆ ಹ್ಮ್ ಏನ್ ಗೊತ್ತಾಯ್ತಾ, ಟೇಸ್ಟ್ ಒಂದು ಡಿಫ್ರೆಂಟ್ ಆಯ್ತಾ. ನಾವು ತುಂಬಾ ಸ್ಪೇಸಿಗೆ ಹೋಗಿದ್ವಿ, ಇಲ್ಲಿದು ಟೇಸ್ಟ್ ಮಾತ್ರ ಸ್ವಲ್ಪ ಡಿಫ್ರೆಂಟ್. ಹ್ಮ್
ಮಸಾಲೆ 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 ನೋಡಿ, ಮಸಾಲೆ ಅಲ್ಟಿ ಅಲ್ಟಿ ಎಂತ ಟೇಸ್ಟ್ ಉಂಟು.
ಹೌದೌದು, ಇಲ್ಲಿ ನೋಡಿ. ಹೌದು, ಇವರು ಒಳ್ಳೆ ಫುಡ್ ರಿವ್ಯೂ ಮಾಡ್ತಾರೆ ಆಯ್ತಾ. ನಾನು ಡೈಲಿ ಬರ್ಬೇಕು ನನ್ನೊಟ್ಟಿಗೆ ವ್ಲಾಗಿಗೆ ಆಯ್ತಾ.
ಹ್ಮ್, ಗ್ಯಾರಂಟಿ ಗ್ಯಾರಂಟಿ.
ವಾವ್, ಬಾರಿ ಟೇಸ್ಟ್ ಉಂಟು. ಹೀಗೆ ಈಗ ಮಾತಾಡುವಾಗ ಬಾರಿ ಖುಷಿ ಆಗ್ತದೆ. ಇಲ್ಲಿ ಮೂರು ಒಮ್ಮೆ ಅಂತೆ ಜಸ್ಟ್. ಹ್ಮ್ ಬಿದ್ದು ಉಪ್ಪಿನಕಾಯಿ ಊಟ ಬೇರೆನೆ ವೈಬ್ ಆಯ್ತಾ. ಹ್ಮ್ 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 ಇಲ್ಲಿ ನೋಡಿ, ಇಲ್ಲಿ ಸ್ಪೆಷಲ್ ಏನ್ ಗೊತ್ತಾಯ್ತಾ, ಅದು ನೆಲ್ಲಿಕಾಯಿ ಜ್ಯೂಸ್ ಬರುತ್ತೆ ಈಗ, ಅದು ಕುಡಿಲೇಬೇಕು ಅಲ್ವಾ? ಈಗ ನೋಡಿ, ಹಾ ಹಾ ಇಲ್ಲಿ ನೋಡಿ, ಹೀಗೆ ಮಾಡಿ ತಿನ್ಬೇಕು. ಹಾ ಹಾ ಗೊತ್ತಾಯ್ತಾ? ಹಾ ಹಾ ನೋಡಿ ಗೈಸ್, ಮೂರು ಮೀನು ನೋಡಿ ಇಲ್ಲಿ ಕಾಣ್ತಾ ಇದೆಯಾ? ವಿಡಿಯೋದಲ್ಲಿ ಕಾಣುದಿಲ್ಲ, ಈಗ ತೋರಿಸ್ತೀನಿ ನಾನು. ಹಾ ಹಾ ಇಲ್ಲಿ ನೋಡಿ, ಅದು ಹೀಗೆ ತೆಗಿಬೇಕು, ತೆಗೆದು ಹೀಗೆ ತೋರಿಸ್ಬೇಕು, ಕಾಣ್ತಾ ಇದೆಯಾ? ಹ್ಮ್ ಹೇಗೆ ಸೆಟ್ ಅಲ್ಲ? ಹ ಮತ್ತೆ ನಮ್ಮ ಸನವ್ ಸರ್ ಇದ್ದಾರಲ್ಲ, ಅವರು ಡೈಲಿ ಇಲ್ಲಿಗೆ ಕರ್ಕೊಂಡು ಬರೋದು. ಈಗ ಒಂದು ಲಾಸ್ಟ್ ವೀಕ್ ಅಲ್ಲ ಬಂದದ್ದು ನಾವು, ಒಂದು ವಾರ ಆಯ್ತಾ ಅಂತ ಆಗ್ಬೇಕು. ಅವ್ರು ಹೇಳುದು ನೀವು ಬಂದ್ರೆ ಇಲ್ಲಿಗೆ ಹೋಗ್ಲೇಬೇಕು ಅಂತ, ಬಾರಿ ಟೇಸ್ಟ್ ಇದ್ದ. ಹ್ಮ್ ಹಾಗೆ ಇಲ್ಲಿ ಬರು. ಇದು ತಕೋ ಸ್ವಲ್ಪ ಖಾಲಿ ಇದ್ರ ಫ್ರೈ ಇದೆಯಲ್ಲ, ಇದ್ರಲ್ಲಿ ಊಟ ಮಾಡ್ಬೋದು. ಆಹಾ, ಅನ್ನ ಇದ್ದಾರೆ, ಸೂಪರ್. ಮತ್ತೆ ಹ್ಮ್ ಹ್ಮ್ ಮೊನ್ನೆ ಬಂದದ್ದು, ಮೊನ್ನೆ ಬಂದಿದ್ದಲ್ಲ. ಅನ್ನ ಮಾತಾಡ್ಬೇಕಾಯ್ತು ಈಗ, ಏನೆಲ್ಲ ಫಿಶ್ ಉಂಟು ಅಂತ ಹೇಳಿ ಮಾತಾಡ್ಬೇಕಾಯ್ತಾ? ಹ್ಮ್ ಆಯ್ತು ಆಯ್ತಣ್ಣ. ಹಾ ಅಲ್ವಾ, ಆಗ್ಲಿ. ಮತ್ತೇನ್ ಗೊತ್ತಾಯ್ತಾ, ಇಲ್ಲಿ ಸ್ಪೆಷಲ್ ಏನಂತ ಹೇಳಿದ್ರೆ ಫ್ರೆಂಡ್ಲಿ ಆಗಿ, ಹ್ಮ್ ಒಂದು ಫ್ರೆಂಡ್ಲಿ ಸ್ಪೇಸ್ ಅಲ್ವಾ? ಹ್ಮ್ ಫುಲ್ ಫ್ರೆಂಡ್ಲಿ ಆಗಿ ಎಲ್ಲರೂ ಆಗ್ಲಿ, ಯಾರು ಆಗ್ಲಿ. ಹ್ಮ್ ಅಣ್ಣೆಲ್ಲ ಇದ್ದಾರೆ ಒಟ್ಟಿಗೆ. ಆಹಾ ಹ್ಮ್ ಅದು ಸ್ವಲ್ಪ ಊಟ ಮಾಡಿ ಮಾತಾಡು. ನಾನು ಮತ್ತೊಂದು ಮೂರು ತಕೊಂಡದ್ದು ಆಯ್ತಾ, ನೋಡಿ ಫ್ರೆಶ್ ಆಗಿ ಉಂಟು. ನಾನು ಫಸ್ಟ್ ಅಂಜಲ್ ತಕೊಂಡದ್ದು, ಮತ್ತೆ ಮೂರು ತಕೊಂಡೆ. ನೋಡಿ ಬಿಸಿ ಬಿಸಿ ಇದೆ. ನೀವು ಒಮ್ಮೆ ಬಂದು ಟ್ರೈ ಮಾಡ್ಲೇಬೇಕಾಯ್ತಾ, ಒಳ್ಳೆ ಒಂದು ಸ್ಪೇಸ್. ಹಾ ನಾನು ಹೇಳಿದಲ್ಲ, ಒಂದು ಮನೆ ಊಟ ಮಾಡಿದ ಹಾಗೆ ಅಂತ ಫೀಲ್. ಈ ಸರ್ಫೇಸ್ ನೋಡಿ ನೀವು, ನಾನು ಇಲ್ಲಿ ಸ್ಪೇಸ್ ಇದು ವಿಡಿಯೋ ಹಾಕಿದ್ದೀನಿ ನಾನು. ಒಂದು ಫ್ರೆಂಡ್ಲಿ ವೈಬ್. ಇಲ್ಲಿ ನೋಡಿ ಗಣೇಶ್, ಆಗ ಬರ್ತಾ ಇಲ್ಲ, ಈಗ ಬರ್ತಾ ಉಂಟು ನೋಡಿ ಹೇಗೆ ಕಾಣ್ತದೆ. ಈಗ ಮಾಡಿ ಖಾಲಿ ಮೀನಿದ್ರೆ ಸಾಕು, ಊಟ ಮಾಡ್ಬೇಕು ಅಂತ ಇಲ್ಲ. ಹ್ಮ್ ಹ್ಮ್ ಮತ್ತೆ ಇದ್ರ ಮೇಲೆ ಇದು ಬರುತ್ತಲ್ಲ, ಅದರ ಫ್ರೈ ತರ ಬರುವಂತದ್ದು. ಇದು ನೋಡಿ, ಇದು ಸಹ ಹಾಗೇನೆ, ಒಂದು ವೈಬೇ ಬೇರೆ. ಹ್ಮ್ ಮತ್ತೊಂದು ವಿಷಯ ಉಂಟು, ನಾವು ಎಲ್ಲಿ ಸೀ ಫುಡ್ ಇರ್ತೀವಿ ಅಲ್ಲಿಗೆ ಹಂಡ್ರೆಡ್ ಪರ್ಸೆಂಟ್ ಬರ್ತೀವಿ, ಎಲ್ಲಿದ್ರು ಸಹ ಓಡ್ಕೊಂಡು ಬರ್ತೀವಿ ಅಲ್ವಾ ಬ್ರೋ? ನಾವು ಎಲ್ಲಿದ್ರು ಸರ್ ನಮ್ದು ಮೈನ್ ವೀಕ್ನೆಸ್ ಅದುವೆ ಫುಡ್. ಎಷ್ಟು ತಿಂದ್ರು ಸಾಕಾಗ್ಲಿಲ್ಲ. ಕ್ಯಾಮ್ ಮಾತ್ರ ಸ್ವಲ್ಪ ಆಚೆ ಈಚೆ ಆಗ್ತಾ ಉಂಟ, ಅವ್ರು ಒಂದು ಹ್ಯಾಂಡ್ ಹಿಡಿದಿದ್ದಾರೆ ಪಾಪ.
ಅವರು ಊಟ ಮಾಡುದು ಬೇಡವಾ?
ಹೌದು, ಊಟ ಮಾಡೋದು ಬೇಡವಾ ಹಾಗಾದ್ರೆ? ಹ್ಮ್ ಸರ್ ಹೇಗಿದೆ ಫುಡ್ ಎಲ್ಲ?
ಎಲ್ಲ ಸೂಪರ್ ಚಂದ ಉಂಟು.
ಮೀನು
ಇದರ ಫುಲ್ ಟೇಸ್ಟಿ ಆಗಿ ಉಂಟು. ಎಂತ ಸಹ ಕೆಮಿಕಲ್ ಎಂತ ಸಹ ಡೈಲಿ ಅಲ್ಲ, ನನಗೆ ಸ್ಟಾರ್ಟ್ ಶುರು ಬಂದದ್ದು, ಆವಾಗ ಕರ್ಕೊಂಡು ಬಂದದ್ದು.
ಹೌದಾ? ಡೈಲಿ ಕಸ್ಟಮರ ಯಾರು ಅವರ?
ಹಾ, ಹಾಗಾಗಿ ಇನ್ನು ನೆಕ್ಸ್ಟ್ ಟೈಮ್ ಇಲ್ಲಿಗೆ ವಿಸಿಟ್ ಮಾಡ್ತೇನೆ.
ಹೌದು, ಹೇಗೆ ಉಂಟು? ನೀವು ಯಾವುದು ತಗೊಂಡದ್ದು? ಅಂಜಲ?
ನಾವು ಅಂಜಲ್ ತಗೊಂಡದ್ದು, ಬಾರಿ ಚಂದ ಉಂಟು.
ಹೌದಾ?
ಈಗ ತಿಂತಿದ್ದೇನೆ ಅಷ್ಟೇ.
ಹೌದು, ಹೌದಾ? ಓಕೆ ಸೆಟ್.
ಚಂದ.
ಹಾಗಾದ್ರೆ ಒಂದು ಬಾಯಿ ಹೇಳಿ ಬಿಡು.
ಓಕೆ.
ಎಲ್ಲರೂ ಸಹ ಬನ್ನಿ, ಟೇಸ್ಟ್ ಮಾಡಿ.
ಹಾ ಓಕೆ ಓಕೆ
ಒಳ್ಳೆ ಒಳ್ಳೆ ಫುಡ್ ಉಂಟು.
okay thank you sir. ಇಲ್ಲಿ ಮೂರು ಫ್ರೆಂಡ್ಸ್ ಸಿಕ್ಕಿದ್ದಾರೆ. ಹೇಗಿದೆ ಫುಡ್, ಹೇಗಿದೆ ರಿವ್ಯೂ ಹೇಗಿದೆ ಅಂತ ಕೇಳಿ ನೋಡೋಣ. ಹೇಗಿತ್ತು ಸರ್ ಫುಡ್ ಎಲ್ಲ?
ಹಾ, ಫುಡ್ ಚೆನ್ನಾಗಿತ್ತು.
ಹೌದಾ? ಈಗ ಬರ್ತಾ ಇರ್ತೀರಾ?
ಹಾ, ಈಗ ಡೈಲಿ ಬರ್ತಾ ಇರ್ತೇವೆ.
ಹೌದಾ? ಯಾವ್ದು ಇವತ್ತು ಆರ್ಡರ್ ಮಾಡಿರೋದು?
ಇವತ್ತು ತಲೆ, ಅಂಜಲ್ ತಲೆ.
ಹೌದಾ? ಅಂಚೆ ತಲೆ ಹೇಗೆ ಉಂಟು ವಿತ್ ಒಟ್ಟಿಗೆ?
ಸೂಪರ್.
ಸೂಪರ್ ಅಲ್ಲ? ಮಸಾಲ ಆಗ್ಲಿ ಎಲ್ಲ ಅಲ್ವಾ?
ಎಲ್ಲ.
ಇಲ್ಲಿ ಹತ್ತಿರವಾ ನೀವು?
ನಾವು ಇಲ್ಲಿಯೇ ಶಾಂತಿಗರಿ.
ಹೌದಾ?
ಎಸ್.
ಆಗ್ಲಿ, ಓಕೆ, thank you sir. ನಿಮಗೆ ಹೇಗಿತ್ತು?
ಹಾ, ಓಕೆ, ಡೈಲಿ.
ಹೌದು, ನೀವು ಯಾವ್ದು ತಗೊಂಡದ್ದು? ಯಾವ್ದು ತಗೊಂಡು ಫಿಶ್?
ಮೂರು ತಗೊಂಡಿದ್ದು.
ಹೌದಾ? ಸೂಪರ್. ಓಕೆ, ಹಾಗಾದ್ರೆ thanks, watch ಮಾಡಿ ಆಯ್ತಾ? ನಾವು ಫುಡ್ ಎಲ್ಲ ಮಾಡಿ ಆಯ್ತು, ಒಳ್ಳೆ ರಿವ್ಯೂ, ಒಳ್ಳೆ ಮಸಾಲ ಎಲ್ಲ ಟೇಸ್ಟ್ ಹೇಗೆ ಗೊತ್ತಾಯ್ತಾ? ನಾವು ಮನೆಯಲ್ಲಿ ಅಮ್ಮ ಮಾಡಿ ಕೊಡ್ತಾರಲ್ಲ ಫುಡ್, ಅದೇ ಟೇಸ್ಟ್ ಆಯ್ತಾ? ಹಾ, ನಮ್ಮೊಟ್ಟಿಗೆ ಅಕ್ಕ ಇದ್ದಾರೆ, ಓನರ್ ಇದ್ದಾರೆ. ಅಕ್ಕ, ದಿನದಲ್ಲಿ ಎಷ್ಟು ವೆರೈಟೀಸ್ ಮಾಡ್ತೀರಾ ಅಕ್ಕ ಫಿಶ್ ಅಲ್ಲಿ?
ಒಂದು ಏಳೆಂಟು ವೆರೈಟಿ.
ಏಳೆಂಟು ವೆರೈಟೀಸ್. ಅದರಲ್ಲಿ ಮೈನ್ ಮೂರು ಅಂಜಲ್ ಹಾಗೇನಾ?
ಅಂಜಲ್ ಅಂಜಲ್ ಪಾಪ್ಲೆಟ್, ಮುರು, ಬಂಗುಡೆ, ಡಿಸ್ಕೋ, ನಂಗು, ಕೊಡ್ಡಾಯಿ.
ಹೌದಾ? ಆಗ್ಲಿ ಆಗ್ಲಿ, ಒಳ್ಳೆ ಟೇಸ್ಟ್ ಮಾತ್ರ. ಹಾ, ಬಾರಿ ಟೇಸ್ಟ್ ಮತ್ತೆ ಫ್ರೆಶ್ ಆಗಿತ್ತು. ಆ, ನಾವು ಮನೆಯಲ್ಲಿ ಊಟ ಮಾಡಿದಾಗಲೇ ಅದೇ ಫೀಲ್. ಮತ್ತೊಂದು ಇಲ್ಲಿ ಬಂದ್ರೆ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ ಈ ಸ್ಪೇಸ್ ನಮಗೆ ಆ, ಒಂದು ಮನೆಯದೇ ಒಂದು ಫೀಲ್ ಬರುತ್ತೆ. ಡೈಲಿ ಈಗಿನ ರಶ್ ಇರುತ್ತ ಅಕ್ಕ?
ಹಾ, ಹೀಗೇನೆ ಇರುದು.
ಇರುತ್ತಲ್ಲ. ಆಗ್ಲಿ, ನಿಮ್ದು ಮೈನ್ ಈಗ ಏನಂತ ಹೇಳಿದ್ರೆ ಫುಡ್ಡಿಗೆ ತುಂಬಾ ಮಂದಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಆಡ್ ಮಾಡ್ತಾರೆ ಅಂತ ಹೇಳಿದ್ರೆ, ನೀವು ಫಿಶ್ಗೆ ಹೇಗೆ ಅದು?
ನಾವು ಅದೇ ಕಡ್ದು ಮಾಡುದು.
ಹೌದೌದು, ಓಕೆ, ಫ್ರೆಶ್ ಆಗಿ ಉಂಟಲ್ಲ. ಓಕೆ ಅಕ್ಕ, thank you. ಹಾಗಾದ್ರೆ ಪೇಜ್ ಎಲ್ಲ ವಾಚ್ ಮಾಡಿ ಆಯ್ತಾ? Okay, thank you guys. ಹಾಗಾದ್ರೆ ಫುಡ್ ಮಾಡಿ ಆಯ್ತು. ಹೇಗಿತ್ತು ಇಬ್ಬರಿಗೆ? ಹೇಗಿತ್ತು? ಸೆಟ್ ಅಲ್ಲ? Next level. ಹಾಗಾದ್ರೆ ನಾನು ಹೇಳಿದಲ್ಲ, ಊಟ ಮಾಡಿದ ನಂತರ ಅಲ್ಲಿ ಮೇಲೆಗೆ ನಡೆಯುದು ವೈಬ್ ಬೇರೆನೆ ವೈಬ್. ಮತ್ತೆ ನಾನುಂಟಲ್ಲ ಒಂದು ಅಂಜಲ್ ಮತ್ತೊಂದು ಆ ಯಾವುದು ಮುರು ಎರಡು ತಕೊಂಡ್ವಿ. ವೆರಿ ಸಾಫ್ಟ್ ಆಗಿ ಬಾರಿ ಟೇಸ್ಟ್ ಆಗಿತ್ತು ಫುಡ್. ಹಾ, ಬಾರಿ ಟೇಸ್ಟ್ ಇದೆ. ಈಗ ನಾವು ಏನ್ ಮಾಡುದು ಅಂತ ಹೇಳಿದ್ರೆ, ಹಾ ಡೈಲಿ ಈಗ ಇದೇ ಆಯ್ತು, ಒಳ್ಳೊಳ್ಳೆ ಸ್ಪೇಸಿಗೆ ಹೋಗುದು, ಫುಡ್ ಮಾಡುದು, ಅದುವೇ ಆಯ್ತು. ಕ್ಯಾಮ್ ಮೇಲೇನೆ ಹೋಗ್ತಾ ಉಂಟು ಅಂತಲ್ಲ. ಆ, ಆಗ್ಲಿ, ಸೂಪರ್ ವೈಬ್ ಗೈಸ್. ಆ ಒಳ್ಳೆ ಆಗಿತ್ತು ಫುಡ್ ಎಲ್ಲ. ಆಗ ನಾವೇನ್ ಮಾಡ್ತಾ ಇದ್ವಿ ಗೊತ್ತಾಯ್ತಾ? ಈಗ ಆ ನಿನ್ನೆ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ವಿ, ಡೈಲಿ ವಿಡಿಯೋಸ್ ಹಾಕ್ತಾ ಇದ್ವಿ. ಈಗ ನೀವ್ ಏನ್ ಮಾಡ್ಬೇಕು, ನೀವ್ ಏನ್ ಮಾಡ್ಬೇಕು, ಡೈಲಿ ಏನ್ ಮಾಡ್ಬೇಕು, ಫಾಲೋ ಮಾಡ್ಬೇಕು, ಶೇರ್ ಮಾಡ್ಬೇಕು. ಮತ್ತೆಲ್ಲ ಫ್ರೆಂಡ್ಸಿಗೆ ನೀವ್ ಏನ್ ಮಾಡ್ಬೇಕು, ಶೇರ್ ಮಾಡ್ಬೇಕು ಆಯ್ತಾ? ಆ ಒಳ್ಳೊಂದು ಸಪೋರ್ಟ್ ಬೇಕು ನಿಮಗೆ. ಕ್ಯಾಮ್ ಒಳಗಡೆ ಮಾತಾಡುವ, ಕಾರ್ ಒಳಗಡೆ. ಓಕೆ, ಹಾಗಾದ್ರೆ ನಾವು ಡೈಲಿ ವಿಡಿಯೋಸ್ ಹಾಕ್ತಾ ಇದ್ವಿ ಈಗ ಯೂಟ್ಯೂಬ್ ಅಲ್ಲಿ. ಆ ಹಾಗಾದ್ರೆ ನೀವೆಲ್ಲರೂ ಏನ್ ಮಾಡ್ಬೇಕು, ನಮ್ ಪೇಜ್ ಅನ್ನು ಫಾಲೋ ಮಾಡ್ಬೇಕು ಡೈಲಿ ಅಲ್ವಾ? ಹಾ, ಇನ್ಸ್ಟಾ ಆಗ್ಲಿ ಯೂಟ್ಯೂಬ್ ಆಗ್ಲಿ, ಆಗ ನಿಮ್ಗೆ ಡೈಲಿ ಅಪ್ಡೇಟ್ಸ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಬೇಕು. ಆ ಹೊಸ ಹೊಸ ವಿಡಿಯೋಸ್ ಕಂಟೆಂಟ್ಸ್ ಎಲ್ಲ ಕ್ರಿಯೇಟ್ ಮಾಡ್ತಾ ಇದ್ವಿ. ಇವತ್ತು ನಾವು ಆ ಮೆಲ್ಕರಿಗೆ ಬಂದಿದ್ವಿ, ಸ್ವಲ್ಪ ವರ್ಕ್ ಅಲ್ಲಿ ಇತ್ತು. ಆ ನಮ್ಮ ಓನರ್ ಎಲ್ಲ ಇದ್ದಾರೆ ಒಟ್ಟಿಗೆ ಶಾಗೋಲ್ಡಿದು. ಹಾಗಾದ್ರೆ ಇವತ್ತು ಫುಲ್ ಒಂದು ಪೀಸ್ ಅಂಡ್ ವೈಬ್ ಲೈಫ್. ಇವತ್ತು ಡೇ ಹೋಯ್ತು ವೈಬ್ ಅಲ್ಲಿ. ಒಳ್ಳೆ ಫುಡ್ ಆಯ್ತಾ ಮಾತ್ರ. ಹಾ, ಆ ಫಿಶ್ ಎಲ್ಲ ನೋಡ್ಬೇಕು. ಆ ರೆಡಿ ಒಂದು ರಶ್ ಇತ್ತು ಮಾತ್ರ, ಎಂತ ರಶ್ ಗೊತ್ತಾಯ್ತು ಅಲ್ಲಿ. ಆಗ್ಲಿ, ಸೆಟ್ ವೈಬ್.
ಹಾಗಾದ್ರೆ ಮತ್ತೇನ್ ಗೊತ್ತಾಯ್ತು, ಒಂದು ಇಂಪಾರ್ಟೆಂಟ್ ವಿಷಯ ಉಂಟು. ನಮ್ಮ ಪರ್ಫ್ಯೂಮ್ ಬರ್ತಾ ಉಂಟು, ಪರ್ಫ್ಯೂಮ್ ಬರ್ತಾ ಉಂಟು, ಪರ್ಫ್ಯೂಮ್ ಎ ಕೆ ಪರ್ಫ್ಯೂಮ್ಸ್ ಬರ್ತಾ ಉಂಟು. ಎಲ್ಲರಿಗೂ ಏನೋ ಆಗತ್ತೆ, ರೀಚ್ ಆಗತ್ತೆ, ಆನ್ಲೈನ್ ಅಲ್ಲೆಲ್ಲ ಪರ್ಚೇಸ್ ಮಾಡ್ಬೋದು. ಹಾಗಾದ್ರೆ ಇವತ್ತಿದು ವ್ಯೂಸ್ ಏನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ. ಬಾಯ್ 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 ಬಾಯ್.